ಖಾರ ಪೊಂಗಲ್ಗೆ ಹಸಿಮೆಣಸಿನ್ಕಾಯಿ ಗೊಜ್ಜನ್ನು ಮಾಡಿದ್ದೀನಿ. Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಪೊಂಗಲ್ಗೆ ಹಸಿಮೆಣಸಿನ್ಕಾಯಿ ಗೊಜ್ಜು ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪೊಂಗಲ್ಗೆ ಗೊಜ್ಜು ಮಾಡೋದು ಅನ್ನಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಚಪಾತಿಗೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ. ಯಾವುದಕ್ಕೆ ಬೇಕಾದರೂ ಹಾಕ್ಕೋಬೋದು, ನಾವು ಏನಾದರೂ ಮಾಡ್ಕೋಬೋದು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹಸಿಮೆಣಸಿನ್ಕಾಯಿ ಗೊಜ್ಜನ್ನ ನೀವು ಮಾಡಿಕೊಂಡು ಒಮ್ಮೆ ಹೇಗಿದೆ ಅಂತ ಹೇಳಿ. ಪೊಂಗಲ್ಗೆ ಹಸಿಮೆಣಸಿನ್ಕಾಯಿ ಗೊಜ್ಜಿಗೆ ಏನೇನು ಆಗಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಗ ಮೊದಲಿಗೆ ಒಗ್ಗರಣೆಗೆ ಉದ್ದಿನಬೇಳೆ ಒಂದು ಅರ್ಧ ಒಂದು ಟೀ ಸ್ಪೂನ್ನಷ್ಟು, ಒಂದು ಎರಡು ಟೀ ಸ್ಪೂನ್ನಷ್ಟು ಕಡಲೆಬೇಳೆ ಮತ್ತು
ಹಸಿಮೆಣಸಿನ್ಕಾಯಿ ಆರು, ಕರಿಬೇವಿನ ಸೊಪ್ಪು.
ರುಬ್ಕೊಳ್ಳೋ ರುಬ್ಕೊಳ್ಳೋದಕ್ಕೆ ಹುರಿಗಡಲೆ ಒಂದು ಎರಡು ಹಿಡಿಯಷ್ಟು, ಕೊಬ್ಬರಿ ಇವೆರಡನ್ನು ರುಬ್ಕೋಬೇಕು. ಮತ್ತು ಮತ್ತು ಹುಣಸೆ ಹಣ್ಣು ಒಂದು ಹಿಡಿಯಷ್ಟು ತಗೊಂಡಿದ್ದೀನಿ. ಇದನ್ನು ನೆನೆಸ್ಕೋಬೇಕು. ಬೆಲ್ಲನೂ ಇದಕ್ಕೆ ಹಾಕೋಣ ಮತ್ತು ಉಪ್ಪನ್ನು ಕೂಡ ಇದಕ್ಕೆ ಹಾಕೋಣ. ಇದು ನೆನೆಸ್ಕೊಳ್ಳೋಣ. ಮತ್ತು ಹುರ್ಗಡ್ಲೆ ಮತ್ತು ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಳ್ಬೇಕಾಗುತ್ತೆ. ಮೂರು ಟೀ ಸ್ಪೂನ್ನಷ್ಟು. ಇವಾಗ ಎಣ್ಣೆ ಕಾದಿದೆ, ಇದಕ್ಕೆ ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ಇವಾಗ ಸಾಸಿವೆ ಕಾಳು ಪಟ್ಪಟ ಅಂತ ಸಿಡ್ದಿದ್ದಾದಮೇಲೆ ಇದಕ್ಕೆ ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ತಗೊಂಡಿದ್ದೀನಲ್ಲ ಒಗ್ಗರಣೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಉದ್ದಿನಬೇಳೆ ಕಡಲೆಬೇಳೆ ಫ್ರೈ ಆಗಿದೆ. ಇವಾಗ ಹುಣಸೆ ಹಣ್ಣು ನೆನೆಸಿದ್ದೀನಿ, ಹುಣಸೆ ಹಣ್ಣಿನ ರಸ ಇದಕ್ಕೆ ಹಾಕೋಣ. ಹುರ್ಗಡ್ಲೆ ಮತ್ತು ತೆಂಗಿನಕಾಯಿ ರುಬ್ಬ ರುಬ್ಬಿದ್ನೆಲ್ಲ ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಈ ಮಿಕ್ಸಿ ಜಾರಲ್ಲಿ ಹಿಂಗೆ ಮೆತ್ಕೊಂಡಿರೋದ್ರಿಂದ ಇನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಇದ್ರೊಳಗೆ ಹಾಕ್ತಾ ಅದು ಗಟ್ಟಿ ಆಗೋವರೆಗೂ ಕುದಿಯೋದಕ್ಕೆ ಬಿಡೋಣ. ಈ ಗೊಜ್ಜು ಪೊಂಗಲ್ಗೂ ಚೆನ್ನಾಗಿರುತ್ತೆ, ಮತ್ತು ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಕೂಡ ಹಾಕೋಬೋದು, ಅವ್ರವ್ರ ಇಷ್ಟ. ಇದಕ್ಕೆ ಈರುಳ್ಳಿ ಹಾಕಿಲ್ಲ ನಾನು, ಬೇಕಾದರೆ ಆಪ್ಷನ್ನು ಒಗ್ಗರಣೆಗೆ ಹಾಕುವಾಗ ಈರುಳ್ಳಿನ ಹಾಕೋಬೋದು. ಬೆಲ್ಲನೂ ಅಷ್ಟೇ, ಬೆಲ್ಲ ಹಾಕಿದ್ದೀನಲ್ಲ, ಆ ಬೆಲ್ಲ ಕೂಡ ಅಷ್ಟೇ ಅವ್ರವ್ರ ಆಪ್ಷನ್ನು. ಬೆಲ್ಲ ನಮಗೆ ಬೇಡ ಅಂತ ಅನ್ಸಿದ್ರೆ ಬೆಲ್ಲ ಬೇಡ, ನಾವು ಬೆಲ್ಲ ಹಾಕ್ತೀವಿ, ಅದಕ್ಕೋಸ್ಕರ ಬೆಲ್ಲ ಹಾಕಿದ್ದೀನಿ. ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ, ಇನ್ನು ಸ್ವಲ್ಪ ಕುದಿದ್ರೆ ಗಟ್ಟಿ ಆಗುತ್ತೆ. ನೋಡಿ, ಇವಾಗ ಹಸಿ ಮೆಣಸಿನ್ಕಾಯಿ ಗೊಜ್ಜು ರೆಡಿ. ಪೊಂಗಲ್ಗೆ ಗೊಜ್ಜು ಮಾಡಿದ್ದೀನಿ ಇದು. ಖಾರ ಪೊಂಗಲ್ಗೆ ಖಾರ ಪೊಂಗಲ್ಗೆ ಹಸಿಮೆಣಸಿನ್ಕಾಯಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಹೇಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.